Ravikumar Chilume Foundation ವತಿಯಿಂದ ನಮ್ಮ ಆಹಾರ ನಮ್ಮ ಆರೋಗ್ಯ ಎಂಬ ಹೆಸರಿನ ಅಡಿ ಸಂಜೀವಿನಿ ಲಡ್ಡು ವಿತರಣಾ ಕಾರ್ಯಕ್ರಮ ನಡೆಸಲಾಗಿದೆ. ಜನರ ಆರೋಗ್ಯ ಕಾಳಜಿಯ ದೃಷ್ಟಿಯಿಂದಾಗಿ ಆರೋಗ್ಯವರ್ಧಕ ಹೃದಯ ರಕ್ಷಾ ಸಂಜೀವಿನಿ ಲಡ್ಡು ವಿತರಣೆ ಮಾಡಲಾಗಿದೆ. ಇಂದು ಬೆಂಗಳೂರಿನ ರಾಜಾಜಿನಗರದ ವ್ಯಾಪ್ತಿಯ ದೇಗುಲಗಳು, ಉದ್ಯಾನವನಗಳು, ಮಾರುಕಟ್ಟೆ ಸೇರಿದಂತೆ ಜನನಿಬಿಡ ಪ್ರದೇಶದಲ್ಲಿ ಲಡ್ಡು ವಿತರಣೆ ಮಾಡಲಾಗಿದೆ. ಆಯುರ್ವೇದದಲ್ಲಿ ಸಂಜೀವಿನಿ ಎಂದೇ ಪರಿಗಣಿಸಲಾದ ಅಶ್ವಗಂಧ, ಅಮೃತಬಳ್ಳಿ, ಅಗಸೆ ಬೀಜ, ದೇಸಿ ಹಸುವಿನ ತುಪ್ಪ, ಶುದ್ಧ ಬೆಲ್ಲ, ಬಾರ್ಲಿಯನ್ನು ಬಳಸಿ ಈ ಸಂಜೀವಿನಿ ಲಡ್ಡುಗಳನ್ನು ತಯಾರಿಸಲಾಗಿದೆ. ಈ ಲಡ್ಡುಗಳ ಸೇವನೆಯಿಂದಾಗಿ ಒತ್ತಡ, ಆತಂಕ ಕಡಿಮೆಯಾಗಿ ರೋಗ ನಿರೋಧಕ ಶಕ್ತಿ ಹೆಚ್ಚಿಸುತ್ತದೆ, ದೈಹಿಕ ಶಕ್ತಿ ಮತ್ತು ನಿದ್ರೆ ಗುಣಮಟ್ಟ ಸುಧಾರಿಸುತ್ತದೆ, ರಕ್ತ ಶುದ್ಧೀಕರಣ ಹಾಗೆ ಕೊಲೆಸ್ಟ್ರಾಲ್ ಕಡಿಮೆ ಮಾಡುತ್ತದೆ. ಇದರಲ್ಲಿರುವಂತಹ ಸಮೃದ್ಧ ವಿಟಮಿನ್ ಎ, ಡಿ, ಇ ಮತ್ತು ಕೆಗಳು ಮೆದುಳು ಆರೋಗ್ಯ ಕಾಪಾಡುತ್ತೆ. ಹಿಮೋಗ್ಲೋಬಿನ್ ಮಟ್ಟ ಹೆಚ್ಚಳ, ತೂಕ ನಿಯಂತ್ರಣ ಮಾಡುವುದರ ಜೊತೆಗೆ ರಕ್ತದ ಸಕ್ಕರೆ ಮಟ್ಟ ನಿಯಂತ್ರಣ ಮಾಡುತ್ತದೆ. ತಜ್ಞ ವೈದ್ಯರ ಪ್ರಕಾರ ಇದರಲ್ಲಿ ಬಳಕೆಯಾಗಿರುವಂತಹ ಅಗಸೆ ಬೀಜದ ಅಂಶವು ಮನುಷ್ಯನ ದೇಹದಲ್ಲಿ ರಕ್ತದಲ್ಲಿನ ಉತ್ತಮ ಕೊಬ್ಬಿನ ಅಂಶವನ್ನು ವೃದ್ಧಿಗೊಳಿಸುತ್ತೆ. ಅಮೃತಬಳ್ಳಿ ಅಂಶವು ಮನುಷ್ಯನ ಮೆದುಳುಗಳನ್ನು ಚುರುಕುಗೊಳಿಸೋದರ ಜೊತೆಗೆ ಎಲ್ಲ ನರಮಂಡಲ ವ್ಯವಸ್ಥೆಯನ್ನ ಚುರುಕುಗೊಳಿಸುತ್ತೆ. ಕಣ್ಣಿನ ಆರೋಗ್ಯಕ್ಕೂ ಕೂಡ ಸಹಕಾರಿಯಾಗಿದ್ದು, ವಿಶೇಷವಾಗಿ ಹೆಣ್ಣು ಮಕ್ಕಳ ಸ್ತನ ಮತ್ತು ಗರ್ಭಕೋಶ ಕ್ಯಾನ್ಸರ್ ಸೇರಿ ಇನ್ನಿತರೆ ಹಲವು ವಿವಿಧ ಕ್ಯಾನ್ಸರ್ ತಡೆಯೋದಕ್ಕೆ ಪರಿಣಾಮಕಾರಿಯಾಗಿದೆ. ಪ್ರಮುಖವಾಗಿ ಹೃದಯವನ್ನ ಆರೋಗ್ಯವನ್ನ ಕಾಪಾಡುವುದಷ್ಟೇ ಅಲ್ಲದೆ ಮನುಷ್ಯನ ದೇಹದ ಇನ್ನಿತರ ರೋಗ ರುಜಿನಗಳನ್ನು ಕೂಡ ತೊಡೆದು ಹಾಕತ್ತೆ, ರಾಮಬಾಣವಾಗಿ ಕಾರ್ಯನಿರ್ವಹಿಸುತ್ತೆ. ಈ ಮೂಲಕ ರವಿಕುಮಾರ್ ಚಿಲುಮೆ ಫೌಂಡೇಷನ್ ಸಂಸ್ಥೆಯು ಸಾಮಾಜಿಕ ಕಳಕಳಿ ತೋರಿದೆ.
ನಮ್ಮ ಈ ಒಂದು ಕಾರ್ಯಕ್ರಮದ ಬಗ್ಗೆ ಅವರು ಒಂದು ನಮ್ಮ ಏನು ಈ ಹಿಂದಿನ ಈ 2 ತಿಂಗಳ ಮುಂದೆ ನಾವು ಹಿಂದೆ ಮಾಡಿದ್ದು ಆ ಕಾರ್ಯಕ್ರಮದಲ್ಲಿ ಮತ್ತೆ ಇದ್ರ ಉದ್ದೇಶ, ನಾವಿಲ್ಲಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರೋ ರೀತಿಯನ್ನ ಸವಿವರವಾಗಿ ಎಲ್ರಿಗೂ ಮನಮುಟ್ಟುವಂತೆ ಸಹ ಅವರು ಹೃದಯಪೂರ್ವಕವಾಗಿ ನಮ್ಮೆಲ್ರಿಗೂ ಶುಭಾಶಯ ಮತ್ತೆ ಹಾರೈಸುವಂತೆ ನಮ್ಮ ತಂಡಕ್ಕೆ ಮತ್ತೆ ಇಲ್ಲಿರುವ ನೆರೆದಿರುವ ಎಲ್ಲಾ ಸಾರ್ವಜನಿಕರಿಗೂ ಆರೋಗ್ಯ ಕೊಡ್ಲಿ ಅಂತ ತುಂಬ ಹೃದಯವಾಗಿ ಮನದಾಳದ ಮಾತುಗಳನ್ನ ಸ್ಪಷ್ಟವಾಗಿ ಎಲ್ರಿಗೂ ಹೇಳಿದ್ದಾರೆ. ಅವ್ರಿಗೆ ನಮ್ಮ ಎಡಮನೆ ರಾಮು ಸರ್ಗೆ ಇದೇ ರೀತಿಯಾದಂತಹ ದೇವರು ಆರೋಗ್ಯ ಅಷ್ಟ ಐಶ್ವರ್ಯಗಳನ್ನ ಕೊಟ್ಟು ಕಾಪಾಡ್ಲಿ, ಅವ್ರು ಹೋಗೋ ಎಲ್ಲಾ ವ್ಯವಹಾರಗಳು ಸಹ ಒಳ್ಳೇದಾಗ್ಲಿ ಅಂತ ಚಿಲುಮೆ ರವಿಕುಮಾರ್ ಫೌಂಡೇಷನ್ ವತಿಯಿಂದ ತುಂಬ ಹೃದಯದ ಅನಂತಪೂರ್ವಕವಾಗಿ ಧನ್ಯವಾದಗಳನ್ನ ಹೇಳ್ತಾ ಇದ್ದೇವೆ. ಜೈ ಹಿಂದ್, ಜೈ ಕರ್ನಾಟಕ.
ಅಚ್ಚರಿ ಇವತ್ತು ಮನೆ ಮನೆಯಲ್ಲಿ ಸಹಿತನು ಪ್ರತಿಯೊಬ್ಬರು ಇಲ್ಲಿ ಹಾಜರಿದ್ದಾರೆ. ಆದ್ರಿಂದ ಸಂಜೀವಿನಿ ನಾನು ಆಗ್ಲೇ ಮಾತಾಡಿದ್ದೀನಿ, ಎಷ್ಟೋ ಅಂಶಗಳಿರುತ್ತೆ ಅಂತಂದು. ಹೃದಯ ದೇಹಾರೋಗ್ಯದಲ್ಲಿ ಹೃದಯ ಆರೋಗ್ಯ, ಮೆದುಳಿನ ಆರೋಗ್ಯ, ಮತ್ತೆ ಮಾನಸಿಕ ಆರೋಗ್ಯ ಇರುತ್ತೆ. ಇದ್ರಲ್ಲಿ ಚೆನ್ನಾಗಿದ್ರೆ ಮಾನಸಿಕ ಆರೋಗ್ಯ ತಾನೇ ತಾನೇ ಚೆನ್ನಾಗಿರುತ್ತೆ. ಇವೆಲ್ಲಾನು ಒಂದಲ್ಲ ಒಂದ್ ರೀತಿಯಲ್ಲಿ ಪರಿಣಾಮವನ್ನು ಮಾಡ್ತಾ ಇರುತ್ತೆ. ಸೊ ಆದ್ರಿಂದ ಕ್ಯಾನ್ಸರ್ನ ತಡೆಗಟ್ಟುವ ಅಂಶಗಳು ಇದ್ರೊಳಗಡೆ ಇದ್ದೇ ಇದೆ. ನಾನು ಮೊದಲೇ ಹೇಳಿದ್ದೀನಿ, ಯಾವುದೇ ಕಾಯಿಲೆಗಳಾಗ್ಲಿ ನಿಮ್ಗೆ ಇಮ್ಯುನಿಟಿ ಪವರ್ನ ಇದು ತಂದುಕೊಡುತ್ತೆ. ಇಮ್ಯುನಿಟಿ ಪವರ್ ಅಂದ್ರೇನು? ರೋಗ ನಿರೋಧಕ ಶಕ್ತಿ. ರೋಗ ನಿರೋಧಕ ಶಕ್ತಿ ಮನುಷ್ಯನಿಗೆ ಅತ್ಯಮೂಲ್ಯವಾದ ವಸ್ತು. ಈಗಿನ ಕಾಲದೊಳಗಡೆ ಈಗಿನ ಕಾಲದೊಳಗಡೆ ಮನುಷ್ಯರು ಏನಾಗ್ತಾ ಇದ್ದಾರೆ ಅಂತಂದ್ರೆ, ತಮ್ಮ ಆರೋಗ್ಯದ ಕಡೆಗೆ ತಮಗೆ ಒಂದು ಯಾವಾಗಲೂ ಸಹ ತಾತ್ಸಾರ ಭಾವನೆ, ಈ ತಾತ್ಸಾರ ಭಾವನೆಯನ್ನು ತೆಗೆದು ನನ್ನ ಆರೋಗ್ಯದ ಕಡೆ ತನ್ನ ಗಮನ ಕೊಟ್ಕೋಬೇಕು. ತಾನು ತನ್ನ ಸಂಸಾರ, ತನ್ನ ಆರೋಗ್ಯ, ನನ್ನ ಆರೋಗ್ಯ ನನ್ನ ಕೈನಲ್ಲಿದೆ. ದೇವರಿದ್ದಾನೆ, ನಾನು ಇಲ್ಲ ಅಂತ ಹೇಳಿದಲ್ಲ, ಆಧ್ಯಾತ್ಮ ಜೊತೆಗೂ ಇರುತ್ತೆ. ಶ್ರೀ ಸಂಜೀವನಿ ಲಡ್ಡು ಒಳಗಡೆ ಆಧ್ಯಾತ್ಮ ಪುರುಷರುಗಳು, ಮಹಾನ್ ಸನ್ಯಾಸಿಗಳು, ವೇದಾಂತ ದೇವಿಗಳು ಸಹಿತ ಅವ್ರನ್ನ ಸೇರಿ ತಂದಿರತಕ್ಕಂಥ ಇದು ಒಂದು ಸಂಜೀವನಿ ಒಳಗಡೆ ನಿಮ್ಗೆಲ್ಲರೂ ಆ ಹೋದ್ಸಲ ನಾನು ಹೇಳಿದ್ದೀನಿ ಯಾವ್ಯಾವ ಗಿಡ ಮೂಲಿಕೆಗಳು ನಾನು ಹೇಳಿದ್ದೀನಿ ಪ್ರತಿಯೊಂದು ಸಹಿತ. ಅಚ್ಚರಿ ಮತ್ತು ಮನೆ ಮೇಳಲ್ಲಿ ಸಹಿತ ಪ್ರತಿಯೊಬ್ಬರು ಇಲ್ಲಿ ಹಾಜರಿದ್ದಾರೆ.
ನಮ್ಮ ಈ ಒಂದು ಕಾರ್ಯಕ್ರಮದ ಬಗ್ಗೆ ಅವರು ಒಂದು ನಮ್ಮ ಏನು ಈ ಹಿಂದಿನ ಈ 2 ತಿಂಗಳ ಮುಂದೆ ನಾವು ಹಿಂದೆ ಮಾಡಿದ್ದು ಆ ಕಾರ್ಯಕ್ರಮದಲ್ಲಿ ಮತ್ತೆ ಇದ್ರ ಉದ್ದೇಶ ನಾವಿಲ್ಲಿ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರೋ ರೀತಿಯನ್ನ ಸವಿವರವಾಗಿ ಎಲ್ರಿಗೂ ಮನಮುಟ್ಟುವಂತೆ ಸಹ ಅವರು ಹೃದಯಪೂರ್ವಕವಾಗಿ ನಮ್ಮೆಲ್ರಿಗೂ ಶುಭಾಶಯ ಮತ್ತೆ ಹಾರೈಸುವಂತೆ ನಮ್ಮ ತಂಡಕ್ಕೆ ಮತ್ತೆ ಇಲ್ಲಿರುವ ನೆರೆದಿರುವ ಎಲ್ಲಾ ಸಾರ್ವಜನಿಕರಿಗೂ ಆರೋಗ್ಯ ಕೊಡ್ಲಿ ಅಂತ ತುಂಬ ಹೃದಯವಾಗಿ ಮನದಾಳದ ಮಾತುಗಳನ್ನ ಸ್ಪಷ್ಟವಾಗಿ ಎಲ್ರಿಗೂ ಹೇಳಿದ್ದಾರೆ. ಅವ್ರಿಗೆ.
ಬಸ್ ಸ್ಟಾಪ್ಗಳಲ್ಲಿ, ದೇವಸ್ಥಾನಗಳಲ್ಲಿ, ಎಲ್ಲೆಲ್ಲಿ ಜನಗಳು ಸಹ ಸೇರ್ತಿದ್ರೆ ಅಂತ ಪ್ರದೇಶಗಳಲ್ಲಿ ಪ್ರತಿ ಗುರುವಾರ ಚಿಲುಮೆ ರವಿಕುಮಾರ್ ಫೌಂಡೇಶನ್ ವತಿಯಿಂದ ಉಚಿತವಾಗಿ ಲಡ್ಡು ವಿತರಣೆ ಮಾಡ್ತಾ ಇದ್ದೀವಿ. ಇತ್ತೀಚಿನ ಒಂದು ದಿನಗಳಲ್ಲಿ ಪ್ರತಿಯೊಬ್ಬರು ಸಹ ಅನಾರೋಗ್ಯದಿಂದ ತುಂಬಾ ಬಳಲ್ತಾ ಇದ್ದಾರೆ. BP ಆಗಿರ್ಬೋದು, ಶುಗರ್ ಆಗಿರ್ಬೋದು, ಹಾರ್ಟ್ ಅಟ್ಯಾಕ್ ಸಂಬಂಧ ಅತಿ ಹೆಚ್ಚಿನದಾಗಿ ಯುವಕರಲ್ಲಿ ಹಾರ್ಟ್ ಅಟ್ಯಾಕ್ ಆಗ್ತಾ ಇದೆ. ಅದಕ್ಕೋಸ್ಕರ ಅದನ್ನೆಲ್ಲ ಒಂದು ಗಮನದಲ್ಲಿ ಇಟ್ಕೊಂಡು ಚಿಲುಮೆ ರವಿಕುಮಾರ್ ಫೌಂಡೇಶನ್ ಮತ್ತೆ ಅವರ ತಂಡದವರು ಎಲ್ಲರೂ ಸೇರಿ ಈ ಒಂದು ಹೊಸ ಒಂದು ಕಾನ್ಸೆಪ್ಟ್ ತಗೊಬಂದು ಮಾಡ್ತಾ ಇದ್ದೀವಿ. ಚಿಲುಮೆ ರವಿಕುಮಾರ್ ಫೌಂಡೇಶನ್ ಸುಮಾರು ವರ್ಷಗಳಿಂದ ಹಲವಾರು ಒಂದು ಸಾಮಾಜಿಕ ಕಾರ್ಯಕ್ರಮಗಳಲ್ಲಿ ತೊಡಕೊಂಡು ಬರ್ತಾ ಇದೆ. ಸ್ವಚ್ಛತಾ ಕಾರ್ಯಕ್ರಮಗಳಾಗಿರ್ಬೋದು, ಆರೋಗ್ಯ ಮುಂತಾದ ಕಾರ್ಯಕ್ರಮಗಳು, ಶಾಲಾ ಮಕ್ಕಳಿಗೆ ಒಂದು ಸಂಜೀವನಿ ಲಡ್ಡು ವಿತರಣೆ ಮಾಡೋ ಮುಖಾಂತರ ಒಂದು ಆರೋಗ್ಯದ ನಿಟ್ಟಿನಲ್ಲಿ ನಾವು ಪ್ರತಿಯೊಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ.